ದ್ಯೂತ ನೈಪುಣ್ಯದಿಂದ ಕೌರವರ ಕೀರ್ತಿಧ್ವಜ ಇಂದು ಬಾನೆತ್ತರದಲ್ಲಿ ಹಾರಾಡುತ್ತಿದೆ. <laughs> ರಾಜಸೂಯಯಾಗದ ಅಪಮಾನದ ಸೇಡು ಇಂದಿಗೆ ತೀರಿತು. ಯುಧಿಷ್ಠಿರ, ನಿನ್ನ ರಾಜೋಚಿತ ವಸನ ಭೂಷಣಗಳನ್ನು ಹತ್ಯಾಗ ಮಾಡಿ ನಿನ್ನ ಸೋದರರೊಂದಿಗೆ ದಾಸಯೋಗ್ಯವಾದ ಸ್ಥಾನದಲ್ಲಿ ಕುಳಿತುಕೋ. ಹ್ಮ್. ಪಾಂಡವ ಮಹಿಷಿ, ಹ, ಪಾಂಚಾಲ ರಾಜನಂದಿನಿ, ಇಂದು ಈ ಸುಯೋಧನನ ದಾಸಿ. ದುಶ್ಯಾಸನ, ಹ್ಮ್, ಹೋಗು, ಆ ದಾಸಿ ದ್ರೌಪದಿ ಆ ತುರುಬನ್ನು ಹಿಡಿದು ಆ ದರ ದರನೆ ಎಳೆ ತಂದು ಈ ನನ್ನ ತೊಡೆಯ ಮೇಲೆ ಕುಳ್ಳಿರಿಸು. ಹ್ಮ್. ಸಾವಧಾನ ಸುಯೋಧನ, ಸಾವಧಾನ. ಸಲ್ಲದ ಕಾರ್ಯಕ್ಕೆ ಕೈಯಿಕ್ಕಬೇಡ. ಪಿತಾಮಹ, ಮುಚ್ಚಿಡಿ ನಿಮ್ಮ ನಿಡುನಾಲಿಗೆಯನ್ನು. ದುಶ್ಯಾಸನ, ಹ್ಮ್, ಅಗ್ರಜನ ಆಣತಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ವರ್ಲ್ಡ್ ಕುಂದಾಪುರಿಯನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿದ್ದೀವಿ ಪ್ರತಿಭಾನ್ವೇಷಣೆ ಕಾರ್ಯಕ್ರಮದಲ್ಲಿ. ನಾ
ನಾನು ನಿಮ್ಮ ಸ್ಫೂರ್ತಿ ಶೆಟ್ಟಿ ಮಾತಾಡ್ತಾ ಇರೋದು.
ಇವತ್ತು ಯಾರು ಏನು ಈ ಹೊಸ ಅತಿಥಿ ಯಾರು ಅಂತ ಅನ್ಕೊಂಡ್ರೆ ಪ್ರತಿಭಾನ್ವೇಷಣೆಗೆ ಒಂಥರ ಸಕಲ ಕಲಾ ವಲ್ಲಭೆ ಅಂತಾನೆ ಹೇಳ್ಬೋದು. ಅವ್ರು ಯಾರು, ಎಲ್ಲಿಯವರು, ಏನು ಅಂತ ನಮ್ ನಮ್ ಜೊತೆನೇ ಇದ್ದಾರೆ, ಮಾತಾಡ್ಸ್ಕೊಂಡು. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, Thanks.
Okay, so ನಿಮ್ದು ಬಗ್ಗೆ ನಾನು ತುಂಬಾನೇ ಕೇಳ್ಪಟ್ಟಿದ್ದೀನಿ, ತುಂಬಾ ಇಂಟರ್ವ್ಯೂ ನಾನು ನೋಡಿದ್ದೀನಿ ಕೂಡ. ನಿಮ್ಮ ಪ್ರೈಸಸ್ ನೋಡಿನೂ ಗೊತ್ತಾಯ್ತು ನೀವು ಎಷ್ಟೆಲ್ಲ ಸಕಲ ಕಲೆ ನಿಮ್ಮ ಹತ್ರ ಇದೆ ಅಂತ. ಸೊ ನೀವು ಕತೆ ಬರೀತೀರಾ, ಹಾಗೆ ಕವನ ಕೂಡ ಬರೀತೀರಾ, ಅದ್ರ ಜೊತೆಗೆ ತುಂಬಾ ಕಥೆನ ತುಂಬಾನೇ ಚೆನ್ನಾಗಿ ಬರೀತಿದ್ದೀರಾ ಅಂತಾನೂ ಗೊತ್ತಾಯ್ತು. ಸೊ ನಿಮ್ಮ ಸ್ವಲ್ಪ ಈ ಕತೆ ಕವನದ ಬಗ್ಗೆ ಸ್ವಲ್ಪ ನಿಮ್ಮ ಹತ್ರ ಕ್ವಶನ್ ಕೇಳ್ತಾ ಇದ್ದೀನಿ. ಸೊ ನಿಮ್ಮ ಬಗ್ಗೆ ನೀವು ಫಸ್ಟ್ ಹೇಳ್ಬೇಕು.
ನನ್ನ ಹೆಸರು ಶ್ರೀಲಕ್ಷ್ಮಿ ಅಂತ. ನಾನಿಲ್ಲಿ ಹುಟ್ಟಿದ್ದಿಲ್ಲೇ ನಮ್ಮ ಕುಂದಾಪುರ ಶ್ರೀದೇವಿ ನರ್ಸಿಂಗ್ ಹೋಮಲ್ಲಿ. ಸೊ ನಂದು ಫಸ್ಟ್ ನಾನು ಒಂದು ನಾಲ್ಕೈದು ವರ್ಷ ಸಿನ್ನೂರು ರಾಯಚೂರು ಹತ್ರ ಇದ್ದೆ. ಮತ್ತೆ ಅದಾದ್ಮೇಲೆ ಇಲ್ಲಿ ಆ, ಕುಂಬ್ರಿ ಹೊಸಬಡಾಕೆರೆ ಶಾಲೆಯಲ್ಲಿ ನಂಗೆ ಮೂರನೇ ಕ್ಲಾಸ್ವರೆಗೆ ವಿದ್ಯಾಭ್ಯಾಸ ಮುಗೀತು. ಅದಾದ್ಮೇಲೆ ಇಲ್ಲಿ ಕೊಟ್ಟತಕ್ಕ ಶಾಲೆಯಲ್ಲಿ ನಂದು ನಾಲ್ಕನೇ ಕ್ಲಾಸಿಂದ ಏಳನೇ ಕ್ಲಾಸ್ ಅಲ್ಲಿ ಮುಗಿಸಿದೆ. ಹೈಸ್ಕೂಲ್ ವಿವೇಕ ಇಂಗ್ಲಿಷ್ ಮೀಡಿಯಂ ಜೊತೆಗೆ ಪಿ ಯುನು ಅಲ್ಲೇ ವಿವೇಕದಲ್ಲೇ ಮುಗಿಸಿ ಕುಂದಾಪುರ ಭಂಡಾರ್ಕರ್ಸ್ ಕಾಲೇಜಲ್ಲಿ ನಂದು ಡಿಗ್ರಿ ಆಗಿದೆ. ಅದಾದ್ಮೇಲೆ MAHE Manipal Academy of Higher Educations ಅಲ್ಲಿ ನಂದು ಎಂ ಎಸ್ ಸಿ ಕೂಡ ಕಂಪ್ಲೀಟ್ ಆಗಿದೆ.
Super super. ಈಗ ನೀವು ಏನ್ ಜಾಬ್ ಮಾಡ್ತಾ ಇದ್ದೀರಾ ಈಗ ಸದ್ಯಕ್ಕೆ? ಏನ್ ಎಲ್ಲಿ ಇದ್ದೀರಾ, ಯಾ ಏನ್ ಜಾಬ್ ಮಾಡ್ತಾ ಇದ್ದೀರಾ?
ಈಗ ನಾನು ಕರ್ನಾಟಕ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ಅಲ್ಲಿ ಜಾಬ್ ಮಾಡ್ತಾ ಇದ್ದೀನಿ. ಅದು ಅಲ್ಟೋ ಪೊರೋರಿಯಂ ಬ್ರಾಂಚ್ ಗೋವಾದಲ್ಲಿ.
ಓಕೆ, ಹಾಗೆ ನೀವು ಯಾವ ರೀತಿ ಕತೆ ಬರೀತೀರಾ ಅಂದ್ರೆ, ಈಗ ಕಥೆಯಲ್ಲೂ ಕೆಲವೊಂದಿದೆ. ಕೆಲವರು ಈಗ ಭೂತದ ಕತೆ ಬಗ್ಗೆ ಬರೆದ್ರೆ, ಕೆಲವೊಂದು ಕೆಲವರು ಬೇರೆಯವರಿಗೆ ಸ್ಫೂರ್ತಿ ಆಗ್ಲಿ ಅಂತ ಯಾವುದೋ ಒಂದು ವಿಷಯದ ಬಗ್ಗೆ ಬರೀತಾರೆ, ಕೆಲವರು ಕಥೆನ ಯಾರೋ ಒಬ್ಬ ವ್ಯಕ್ತಿ ಬಗ್ಗೆ ಬರೀತಾರೆ, ಕೆಲವರು ಇನ್ನೊಬ್ರು ಅವ್ರ ಲೈಫಲ್ಲಿ ಆಗಿರುವಂತ ಕತೆ ಬಗ್ಗೆ ಬರೀತಾರೆ. ಇನ್ನೊಂದು ಕವನ ಅಂತ ಹೇಳುದಾದ್ರೂ ಅದರಲ್ಲಿ ತುಂಬಾ ತುಂಬಾ ವೆರೈಟಿ ಇದೆ. ಕೆಲವರು ಹನಿಗವನ ಅಂತ ಬರೀತಾರೆ, ಕೆಲವರು ಅವ್ರು ಕೂತ್ಕೊಂಡಾಗ ಅವ್ರ ಎದುರುಗಡೆ ಏನ್ ಬರುತ್ತೆ ಒಂದು ವಿಷಯದ ಬಗ್ಗೆ ಬರೀತಾರೆ.
ನಿಮ್ಗೆ ಈ ಕತೆ ನೀವು ಯಾವ್ದ್ರ ಬಗ್ಗೆ ಬರೀತಾ ಇದ್ದೀರಾ?
ನಾನು ಹೆಚ್ಚಾಗಿ ಕಾದಂಬರಿ ಟೈಪ್ ಅಲ್ಲಿ ಬರೀತಾ ಹೋಗ್ತೀನಿ, ಮತ್ತೆ ಮಕ್ಕಳ ಕಥೆಗಳನ್ನು ಕೂಡ ಈಗ ಬರ್ದಿದ್ದೀನಿ, ಅದು ಪಬ್ಲಿಷ್ ರೆಡಿ ಆಗ್ತಾ ಇದೆ.
ಹ್ಮ್
ಸೊ ಅದ್ರ ಜೊತೆಯಲ್ಲಿ ಅಂದ್ರೆ ಕಾದಂಬರಿ ಕೌಟುಂಬಿಕವಾಗಿ ಪ್ರೀತಿ ಆ ತರದ ಒಂದು ಕಾನ್ಸೆಪ್ಟ್ ಮೇಲೆ ನಾನು ಯೂಶಲಿ ಬರೆಯುವಂಥದ್ದು. ಅದಾದ್ಮೇಲೆ ಕವನ ಅಂತ ಹೇಳಿದ್ರೆ ಹನಿಗವನ ಕೂಡ ಬರಿತೀನಿ. ಅದ್ರ ಜೊತೆಲಿ ಯಾವ್ದು ನಾನು ನೋಡಿದಾಗ ನಂಗೆ ಅನ್ಸುತ್ತಲ್ಲ ಇದ್ರ ಮೇಲೆ ನಾನು ಬರಿಬೇಕು ಅಂತ ಹೇಳಿ, ಆ ಒಂದು ವರ್ಡ್ ಆ ಒಂದು ವಿಷಯ ಇಟ್ಕೊಂಡು ಕೂಡ ಬರಿತಾ ಇದ್ದೀನಿ.
ಹ್ಮ್
ಅದ್ರ ಜೊತೆಗೆ ಪ್ರೀತಿ ಬಗ್ಗೆ ಕೂಡ ನಂದು ತುಂಬಾ ಕವನಗಳನ್ನ ಬರ್ದಿದ್ದೀನಿ.
ಪ್ರೀತಿಯಲ್ಲಿ ಎಕ್ಸ್ಪರ್ಟ್ ಅಂತಾನೆ ಹೇಳ್ಬೋದು. ಓಕೆ, ಅಂದ್ರೆ ಅದ್ರ ಬಗ್ಗೆ ಇಮ್ಯಾಜಿನೇಷನ್.
ಎಕ್ಸ್ಪರ್ಟ್ ಏನಲ್ಲ, ಬಟ್ ಇಮ್ಯಾಜಿನೇಷನ್ ಅಲ್ಲಿ ಅಷ್ಟೇ. ಅದೇ
ಓಕೆ, ನಿಮ್ಮ ಈ ಕತೆಗೆ ಆಗಿರ್ಬೋದು ಅಥವಾ ನಿಮ್ಮ ಈ ಯಶಸ್ಸಿಗೆ ಮೂಲ ಸ್ಫೂರ್ತಿ ಅಂದ್ರೆ ಯಾರು ಅಂತ ಹೇಳ್ಬೋದು? ಯಾಕಂದ್ರೆ ಕುಟುಂಬ ಅಂತ ಬಂದವಾಗ ನಾವು ಕೆಲವೊಂದು ಮಾಡ್ತೀವಿ ಅಂದವಾಗ ಅಲ್ಲಿ ತುಂಬಾನೇ ಏರ್ಪೇರಿರುತ್ತೆ. ಬಟ್ ನೀವು ಇಲ್ಲಿವರೆಗೆ ಅದನ್ನ ಸಾಧಿಸ್ಕೊಂಡು ಇಷ್ಟ ಎಫೆಕ್ಟಿವ್ ಆಗಿದ್ದೀರಾ ಅಂದ್ರೆ ಸೊ ನಿಮ್ಮ ಈ ಸ್ಫೂರ್ತಿಗೆ ಬೆನ್ನೆಲುಬಾಗಿ ನಿಂತವ್ರು ಯಾರು ಅಂತ?
ಅಫ್ಕೋರ್ಸ್ ಇದಕ್ಕೆ ಆನ್ಸರ್ ಅಪ್ಪ ಅಮ್ಮ ಅಂತಾನೆ ಬರುತ್ತೆ. ಯಾಕಂದ್ರೆ ನಾನು ಪ್ರತಿ ಸತಿ ಎಲ್ಲೇ ಹೋದ್ರು, ಈಗ ಕೆಲವೊಂದು ಕಡೆ ರಾಜ್ಯ ಮಟ್ಟದ ಸಮ್ಮೇಳನಕ್ಕೆಲ್ಲ ಹೋದಾಗ್ಲೂ ಕೂಡ ಅದು ಹಾಸನ ಆಚೆ ಸೈಡ್ ಎಲ್ಲ ಇರ್ತಿತ್ತು. ಆಗ್ಲೂ ಕೂಡ ಅವ್ರು ನನ್ನನ್ನು ಕರ್ಕೊಂಡು ಹೋಗಿ ಅಲ್ಲೇ ಎರಡ್ ಮೂರ್ ದಿನ ಇರ್ಬೇಕಾಗಿ ಬಂತು. ಅಪ್ಪ ಆಫೀಸ್ ಬಿಟ್ಟು ಕೂಡ ಅಲ್ಲೇ ಇದ್ದಿದ್ರು. ಸೊ ಫಸ್ಟ್ ನಾನು ಹೇಳೋದಾದ್ರೆ ನನ್ಗೆ ಬೆನ್ನೆಲುಬಾಗಿ ನಿಂತಿರೋದು ನನ್ನ ಅಪ್ಪ ಅಮ್ಮನೇ. ಅದರ ಜೊತೆಗೆ ನನ್ನ ಈ ಕತೆ ಕವನನ ಏನ್ ಬರಿತಾ ಇದ್ದೀನಲ್ಲ, ಸ್ಟಾರ್ಟ್ ಆಗಿದ್ದು ಪ್ರೈಮರಿಯಲ್ಲೇ ಇರ್ಬೋದು, ಏಳನೇ ಕ್ಲಾಸಲ್ಲಿ. ಆದ್ರೆ ನಂಗೆ ಅದಕ್ಕೆ ಜಾಸ್ತಿ ಪ್ರೋತ್ಸಾಹ ಸಿಕ್ಕಿದ್ದು ಶ್ರೀಮತಿ ರಮ್ಯಾ ಅಂತ ಹೇಳಿ, ನಂದು ಹೈಸ್ಕೂಲ್ ಕನ್ನಡ ಟೀಚರ್ ಅವರು.
ಓಕೆ,
ಸೊ ಅವರು ನನ್ಗೆ ತುಂಬಾ ಹೇಳಿದ್ರು. ಅಂದ್ರೆ ಫಸ್ಟ್ ಹೇಗಿರ್ತಿತ್ತಂದ್ರೆ, ನಾನು ಏಳನೇ ಕ್ಲಾಸಲ್ಲಿ ಇದ್ದಾಗ ಬರೀತಿದ್ದೆ, ವಿಷಯ ತಗೊಳ್ತಿದ್ದೆ ಒಂದಿತ್ತು, ಬರೆಯೋದೇ ಒಂದಾಗ್ತಿತ್ತು. ಬಟ್ ಅವರು ನನ್ಗೆ ಹೇಳಿದ್ರು, ನೀನ್ ಪ್ರಾಸಕ್ಕೋಸ್ಕರ ಯಾವ್ದಾವ್ದೋ ವಿಷಯ ತಗೊಂಡು ಕಲೆಕ್ಟ್ ಮಾಡೋ ಬದಲು ತಗೊಂಡಿರೋ ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಬರಿ ಅಂತ. ಅಲ್ಲಿಂದ ಸ್ಟಾರ್ಟ್ ಆಯ್ತು ಜರ್ನಿ.
ಅಂದ್ರೆ ನೀವೀಗ ಅವರಿಗೊಂದು ಸ್ಪೆಷಲ್ thanks ಏನಾದ್ರೂ ಹೇಳೋದಿದ್ಯಾ?
ಅಫ್ಕೋರ್ಸ್ ಹೇಳಲೇಬೇಕು. ನಾನು ಪ್ರತಿಯೊಂದರಲ್ಲೂ ಅಷ್ಟೇ, ನನ್ನ ಇಂಟರ್ವ್ಯೂ ಇರ್ಬೋದು ಅಥವಾ ನನ್ನ ಕವನ ಬುಕ್ ಬಿಡುಗಡೆ ಆದಾಗ್ಲೂ ಕೂಡ ನಾನು ಅವರ ಹೆಸರನ್ನು ಎಲ್ಲೂ ಮೆನ್ಷನ್ ಮಾಡದೆ ಇರೋದೇ ಇಲ್ಲ.
ಹ್ಮ್.
ಸೊ ನಾನು ಶ್ರೀಮತಿ ರಮ್ಯಾ ಮೇಡಮ್ ಅವ್ರಿಗೆ ತುಂಬಾನೇ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಿಚುವೇಶನ್ ಅಲ್ಲಿ.
ಹಾಗೆ ನಿಮ್ಮ ಅಪ್ಪ ಅಮ್ಮನಿಗೂ ಕೂಡ.
ಯಾ ಅಪ್ಪ ಅಮ್ಮನಿಗೂ ಅಷ್ಟೇ, ಅದು ಎಷ್ಟು ಹೇಳಿದ್ರು ಕಡಿಮೆನೆ ಅಲ್ಲ.
ಹೌದೌದೌದು, ಯಾಕಂದ್ರೆ ಈ ತರ ಸಪೋರ್ಟ್ ಸಿಗ್ದವಾಗ ನಿಮ್ಗೊಂದು ಮೇಲೆ ಮೇಲೆ ಏರ್ಲಿಕ್ಕೂ ಒಂದು ಉತ್ಸಾಹ ಜಾಸ್ತಿ ಆಗ್ತಾ ಇರುತ್ತೆ.
ಎಸ್, ಹೌದು ಹೌದು.
ಈಗ ನಿಮ್ಮ ಕತೆ ಕವನನ ಎಲ್ಲೆಲ್ಲ ಪಬ್ಲಿಷ್ ಮಾಡಿದ್ದೀರಾ? ಯಾವ್ದಾದ್ರು ಪಬ್ಲಿಷ್ ಪಬ್ಲಿಕೇಶನ್ ಮೂಲಕ ಹೊರಗಡೆ ಬಂದಿದ್ಯಾ ಅಥವಾ ಅದು ನಮ್ಗೆ ಎಲ್ಲೆಲ್ಲೆಲ್ಲ ಸಿಗತ್ತೆ ಇವಾಗ?
ಆ ನಮ್ಗೆ ಅಂದ್ರೆ ನಾನು ಆತರ ಏನ್ ಮಾಡ್ಲಿಲ್ಲ, ಒಂದು ಕವನ ಬುಕ್ ಬಿಡುಗಡೆ ಆಗಿದೆ ನಂದೇ, ಕವನ ಮಂಜುಷ ಅಂತ ಹೇಳಿ. ಅದಾದ್ಮೇಲೆ ನಮ್ದು ಈ ವಾರ್ಷಿಕಗಳೆಲ್ಲ ಇರ್ತಾವಲ್ಲ ನಮ್ದು ಇದ್ರಲ್ಲಿ ಮಾಸಿಕ ಅದು ಇದು ಅಂತ ಹೇಳಿ ಕಾಲೇಜಸ್ ಅಲ್ಲೆಲ್ಲ, ಅದ್ರಲ್ಲಿ ಎಲ್ಲ ಪಬ್ಲಿಷ್ ಮಾಡಿದ್ದೀನಿ ಅಷ್ಟೇ.
ಹ್ಮ್.
ಮತ್ತೆ ನಾನು ಮುಂದೆ ಹೋಗಿ ಬೇರೆ ಈ ಪೇಪರ್ಸ್ ಅಲ್ಲಿ ಎಲ್ಲ ಪಬ್ಲಿಷ್ ಮಾಡ್ಸಿಲ್ಲ.
ಆ, ಈಗ ನಿಮ್ಮ ಹವ್ಯಾಸದಿಂದ ಜನರಿಗೆ ಏನಾದ್ರೂ ಇನ್ಸ್ಪೈರ್ ಆಗಿದ್ಯಾ? ಅಂದ್ರೆ ಸ್ಫೂರ್ತಿಯಾಗಿ ಯಾರಾದ್ರೂ ಹೇಳಿದಾರಾ?
ಅಂದ್ರೆ
ಆ ಆ ಥರದಲ್ಲಿ ನನ್ಗೆ ಯಾವ್ದು ನೆನಪಾಗ್ತಿಲ್ಲ ಹೇಳ್ಬೇಕಂದ್ರೆ. ಬಟ್
ಅಂದ್ರೆ ಅವ್ರ ಕಥೆಯಿಂದ ನಿಮ್ಗೆ ಈಗ ನೀವು ಒಂದು ಕತೆ ಬರೀತೀರಾ, ಅವ್ರು ಹೇಳ್ಬೋದು ನಿಮ್ಮ ಕತೆ ಚೆನ್ನಾಗಿದೆ, ನಿಮ್ಮಿಂದ ನಾ ಸ್ಫೂರ್ತಿ ಈಗ ಅಂದ್ರೆ ಆ ತರ ನಿಮ್ಮ ಬರವಣಿಗೆಗೆ ಏನಾದ್ರೂ ಇನ್ಸ್ಪೈರ್ ಆಗಿದೆಯಾ?
ಆ ಥರದಲ್ಲಿ ನನ್ಗೆ ನೆನಪಿರೋ ಪ್ರಕಾರ ಯಾವ್ದಿಲ್ಲ. ಅಂದ್ರೆ ಹೇಳ್ತಾರೆ ನಿನ್ ಕತೆ ಚೆನ್ನಾಗಿದೆ, ಸಾಯಿ ಸುತೆ ಅವರು ಬರಿತಾ ಇದ್ರು, ಆ ತರ ಕತೆಗಳನ್ನ ಓದಿದಾಗ ಆಗುತ್ತೆ.
ಜನ ತುಂಬಾ ಹೇಳ್ತಾರೆ. ಹಾ ಹಾ ಹಾ
ನನ್ನೊಂದು ಋಣಾನುಬಂಧ ಅಂತ ಹೇಳಿ ಕತೆ ಇದೆ, ಅದು ನೋಡಿದಾಗ ನನ್ನ ಹೈಸ್ಕೂಲ್ ಫ್ರೆಂಡ್ಸ್ ಅವರೇ ಹೇಳ್ತಾ ಇದ್ರು ಸಾಯಿ ಸುತೆ ಅವರದ್ದು ಕತೆ ಎಲ್ಲ ಓದಿದಾಗ ಆಗುತ್ತೆ ಅಂತ ಹೇಳಿ.
ಹ್ಮ್ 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 ನಿಮ್ಮ ಫ್ರೆಂಡ್ಸ್ ಕಡೆಯಿಂದ. ಹಾಗೆ ನಿಮ್ಮ ಊರವ್ರ ಒಪಿನಿಯನ್ ಎಲ್ಲ ಹೇಗಿದೆ?
ಊರವರು ಅದೇ ಫಸ್ಟ್ ನಂದು ಕವನ ಬುಕ್ ಬಿಡುಗಡೆ ಆದಾಗ್ಲೂ ಅಷ್ಟೇ ಮನೆಗೆ ಬಂದು ತಗೊಂಡು ಕೂಡ ಹೋಗಿದ್ದಾರೆ ಸಪೋರ್ಟಿವ್ ಆಗಿ.
ಹಾ ಹಾ ಹಾ
ಹಾ, ಅದು ಮತ್ತೆ ಆ ಕತೆ ಕವನ ಅಂದ್ರೆ ಇವಾಗ ಯಾರು ಅಷ್ಟು ಇದು ಮಾಡೋದಿಲ್ಲ ಅಲ್ವಾ, ಅವರದ್ದು ಜಾಬ್ ಆಯ್ತು ಅಂತ ಹೇಳಿದ್ರೆ ಬಿಟ್ಟೆ ಬಿಡ್ತಾರೆ.
ಬಿಟ್ಟ ಬಿಡ್ತಾರೆ.
ಸೊ ಈಗ್ಲೂ ನೀ ಅದು ಮುಂದುವರ್ಸ್ಕೊಂಡು ಹೋಗ್ತಿದ್ಯಲ್ಲ, ಅದು ಖುಷಿ ಇದೆ ಅಂತ ಹೇಳ್ತಾರೆ ಪ್ರತಿಯೊಬ್ರು.
ಅಂದ್ರೆ ಇವಾಗ ನೀವಾಗ ವರ್ಕಲ್ಲಿ ಇರುವಾಗ್ಲೂ ಅವಾಗ ಅವಾಗ ಬರಿತಾ ಇರ್ತೀರಾ? ಹಾ
ಹೌದು, ಇವಾಗ್ಲೂ ನನ್ನ ಪ್ರತಿಲಿಪಿ ಅಂತ ಒಂದು ಆಪ್ ಇದೆ ಅಲ್ಲ, ಅದರಲ್ಲಿ ನಂದು ಪೇಜ್ ಇದೆ ಶ್ರೀಲಕ್ಷ್ಮಿ ಉಪಾಧ್ಯ ಅಂತ.
ಹಾ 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 ಹಾ
ಅದರಲ್ಲಿ ಈಗ ಹಂಡ್ರೆಡ್ ಕೆ ವ್ಯೂಸ್ ಆಗಿದೆ ಟೋಟಲ್.
ಓ, ನಾವೀಗ ಅದರಲ್ಲಿ ಸರ್ಚ್ ಮಾಡಿದ್ರೆ ನಮ್ಗೆ ಸಿಗತ್ತೆ, ಇನ್ನು ನಾವು ಫಾಲೋವರ್ಸ್ ಆಗ್ತೀವಿ.
ಸಿಗತ್ತೆ. ಹೌದು.
ಇದ್ರ ಈ ಕ್ಷೇತ್ರದ ಬಿಟ್ಟು ನಿಮ್ಗಂದ್ರೆ ಈಗ ಕತೆ ಬರವಣಿಗೆ ಇದು ಕ್ಷೇತ್ರ ಬಿಟ್ಟು ಬೇರೆ ಯಾವ್ದಾದ್ರು ಕ್ಷೇತ್ರದಲ್ಲಿ ಆಸಕ್ತಿ ಇದೆಯಾ?
ಹಾ, ಆಕ್ಟಿಂಗ್ ಅಲ್ಲಿ ತುಂಬಾ ಇದೆ.
ಹಾ ಹಾ
ಅಭಿನಯದಲ್ಲಿ ಈಗ ನಂದು ಏಕಪಾತ್ರ ಅಭಿನಯದಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡ್ಕೊಂಡಿತ್ತು ಅದು ಏಕಪಾತ್ರ ಅಭಿನಯ.
ಹಾ
ಆ, ಅದಾದ್ಮೇಲೆ ನಾಟಕಗಳು, ಏಕಾಂಕ ನಾಟಕ, ಪೌರಾಣಿಕ ಆಗಿರ್ಬೋದು, ಐತಿಹಾಸಿಕ ಎಲ್ಲ ನಾಟಕಗಳಲ್ಲೂ ಭಾಗವಹಿಸಿದ್ದೀನಿ ನಾನು. ಅದು ಬಿಟ್ಟು ಮತ್ತೆ ರಸಪ್ರಶ್ನೆ, ಭಾಷಣ, ಎಸ್ಸೆ ಏನಿರುತ್ತಲ್ಲ ಅದೆಲ್ಲದನ್ನು ಒಂದೊಂದು ರೌಂಡ್ ಎಲ್ಲದೂ ಮುಗಿಸಿದೀನಿ.
ಅಂದ್ರೆ ಇಲ್ಲಿ ಒಟ್ಟಿನಲ್ಲಿ ಖಾಲಿ ಒಂದೇ ಕ್ಷೇತ್ರ ಅಂತ ಇಲ್ಲ, ಬಹುಮುಖ ಕ್ಷೇತ್ರದಲ್ಲಿ ಇದ್ದೀರಾ.
ಇಲ್ಲ ಇಲ್ಲ, ಹೌದು.
ತುಂಬಾನೇ ಖುಷಿ ಆಯ್ತು. ಅದ್ರ ಜೊತೆಗೆ ನಿಮ್ಮ ಈ ಪ್ರತಿಭೆಗೆ ಏನಾದ್ರೂ ಪ್ರಶಸ್ತಿ ಏನಾದ್ರೂ ಬಂದಿದ್ದು?
ಆ ಪ್ರಶಸ್ತಿ ಹೌದು, ಡಾಕ್ಟರ್ ನಿಡಂಬೂರು ಬೀಡು ಅಣ್ಣಾಜಿ ಬಲ್ಲಾಳ್ ಪ್ರಶಸ್ತಿ ಅಂತ ಹೇಳಿ ಒಂದು ನನಗೆ ಪಿ ಯು ಸಿ ಅಲ್ಲಿ ಇದ್ದಾಗ ಸಿಕ್ಕಿತ್ತು.
ಹ್ಮ್
ಉಡುಪಿ ಜಿಲ್ಲೆಯಲ್ಲಿ ಕಲ್ಚರಲ್ ಮತ್ತೆ ಲಿಟ್ರೇಚರ್ ಅಲ್ಲಿ ಏನಿದಾರಲ್ಲ ಅದನ್ನ ಗುರುತಿಸಿ ಅವರು ಕೊಟ್ಟಿರೋದು. ಅದ್ರ ಜೊತೆಗೆ ಕಾರ್ಕಳದ ಗೆಳೆಯರ ಬಳಗದವರದ್ದು ಇಪ್ಪತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಪ್ರಮೋದ್ ಮಧ್ವರಾಜ್ ಅವರಿಂದ ಕೂಡ ಒಂದು ಸನ್ಮಾನ ಆಗಿತ್ತು.
ಅಂದ್ರೆ ಇವಾಗ ನಿಮ್ಮ ಈ ಕಲೆನ ಮತ್ತೆ ನಿಮ್ಮ ಉದ್ಯೋಗನ ಎರಡನ್ನೂ ಸಮದಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು
ಅಂದ್ರೆ ಎರಡನ್ನೂ ಚಾಯ್ಸ್ ಮಾಡ್ಕೋತೀರಾ.
ಹೌದು, ಇಲ್ಲ, ಹಾ
ಅಂದ್ರೆ ಅದಿಲ್ಲದೆ ಇದಿಲ್ಲ ಅಂದ್ರೆ ಒಂದೇ ನಾಣ್ಯಕ್ಕೆ ಎರಡು ಮುಖ ಇದ್ದಾಗ ಎರಡು ನಿಮ್ಗೆ ತುಂಬಾ ಇಂಪಾರ್ಟೆಂಟ್.
ಹೌದು
ಅಂದ್ರೆ ನಿಮ್ಮ ಮುಂದಿನ ಜೀವನನೂ ಹೀಗೆ ಸ
ಹೌದು. ಯಾಕಂದ್ರೆ ಇದು ನಾನು ಮೆನ್ಷನ್ ಮಾಡ್ಲೇಬೇಕು. ಈಗ ನಮ್ದು ಕರ್ನಾಟಕ ಬ್ಯಾಂಕ್ ನೂರನೇ ವರ್ಷದ ಸಂಭ್ರಮ ಆಗಿದೆ ಅಲ್ಲ, ಆಚರಣೆ ಇದ್ದಾಗ ಫೆಬ್ರವರಿ ಸೆವೆಂಟೀನ್ತ್ ನಮ್ದು ಬೇರೆ ಕಡೆಯಿಂದ ಅನ್ನೋದಕ್ಕಿಂತ ನಮ್ಮ ಬ್ರಾಂಚ್ ಅಲ್ಲಿ ಯಾವ್ದು ಟ್ಯಾಲೆಂಟ್ಸ್ ಇದೆ ಅಲ್ಲ ಅದನ್ನ ಹೊರಗೆ ತರುವ ಅಂತ ಹೇಳಿ ಪ್ಲಾನ್ ಮಾಡಿದ್ರು.
ಹಾ.
ಪ್ಲಾನ್ ಮಾಡಿ K G T Karnataka Bank's got talent ಅಂತ ಹೇಳಿ ಒಂದು ಕಾಂಪಿಟೇಷನ್ ಇದು ಮಾಡಿದ್ರು. ಅದರಲ್ಲಿ ನಾನು ಕೂಡ ಮೋನೋ ಆಕ್ಟ್ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ and all India top one ಬಂತು.
ಓ,
ಸೊ ಅದಾದ್ಮೇಲೆ ಸೆವೆಂಟೀನ್ತ್ ನಮ್ದು ಹಂಡ್ರೆಡ್ ಇಯರ್ ಸೆಲೆಬ್ರೇಷನ್ ಆಗುವಾಗ ಕೂಡ ಪ್ರೋಗ್ರಾಮ್ ಅಲ್ಲಿ ಒಂದು ಮನಿ ಅಂತ ಕ್ಯಾರೆಕ್ಟರ್ ಕೊಟ್ಟು ಆಂಕರಿಂಗ್ ಟೈಪ್ ಅಲ್ಲಿ ಇಡೀ ಎರಡು ಗಂಟೆ ಪ್ರೋಗ್ರಾಮ್ ಅನ್ನ ಆಂಕರಿಂಗ್ ಇದ್ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ಕಿತ್ತು. ಸೊ ಅದರಲ್ಲಿ ಅಂದ್ರೆ ನನ್ನ ವೃತ್ತಿ ಜೀವನಕ್ಕೆ ಹೋದ್ಮೇಲೆ ಕೂಡ ನಂಗೆ ಅದರಲ್ಲೇ ಇದು ನನ್ನ ಕಲೆ ಆಗಿರ್ಬೋದು.
ಮಾಮ ಅನ್ನುವಂಥದ್ದು ಪ್ರತಿಯೊಬ್ಬರಿಗೆ ಸ್ಫೂರ್ತಿ, ಹೌದಾ? ಆದ್ರೆ ಇವಾಗಿನ ಪೀಳಿಗೆ ಹೇಗಾಗಿದೆ ಅಂದ್ರೆ ಕತೆ ಓದ್ಲಿಕ್ಕೆ ಹೆಚ್ಚಿನವರಿಗೆ ಟೈಮ್ ಇಲ್ಲ.
ಹ್ಮ್
ಈಗ ಏನ್ ಮಾಡ್ತಾರೆ ಅಂದ್ರೆ ಕತೆ ನೀವೀಗ ಹೇಳಿದ್ರಿ ಪ್ರತಿಲಿಪಿ, ಪಾಕೆಟ್ ಎಫ್ ಎಂ ಎನ್ ಅಂತ ಏನು ಅಂತ ಬಂದಿತ್ತು, ಪ್ರತಿಲಿಪಿ ಅಂತ ಬಂತು ಫೇಸ್ಬುಕ್, ನಾನು ನೋಡಿದೆ.
ಹೌದು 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 ಹಾ
ಅದನ್ನ ಓದ್ತಾರೆ ಎಲ್ಲೋ ಕೆಲವರು, ಅದಕ್ಕೆ ಲೈಕ್ ಮಾಡೋರು ಇದು ಮಾಡೋರು ತುಂಬಾನೇ ಕಡಿಮೆ ಆಯ್ತಾ. ಅದ್ರಲ್ಲಿ ನೀವಿದ್ದೀರಾ, ಹೌದಾ? ಇವಾಗಿನ ಪೀಳಿಗೆಗೆ ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ಇವಾಗಿನ ಪೀಳಿಗೆ ಹೇಗಾಗಿದೆ ಅಂದ್ರೆ, ಆ ಕತೆ ನಮ್ದೆಲ್ಲ ಮೊದ್ಲು ಕತೆ ಬರ್ತಿತ್ತು, ಟಿಂಗು ಮಾಮ, ಸುಧಾ ಅವ್ರದ್ದು ಇದ್ರ ಕತೆ ಎಲ್ಲ ಬರ್ತಾಯಿತ್ತು, ಹಾ ಬಾಲಮಂಗಲ, ಅದೆಲ್ಲ ನಾವು ತುಂಬಾ ಸ್ಫೂರ್ತಿ ಪಡೆದವರು.
ಹೌದು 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 ಬಾಲಮಂಗಲ. ಹೌದು.
ಇವಾಗ ಅದು ಯಾರ ಹತ್ರನೂ ಇಲ್ಲ, ಈಗ ಕಲೆಕ್ಟ್ ಮಾಡೋಕ್ಕೂ ತುಂಬಾ ಕಷ್ಟ ಇರ್ತದೆ, ಅಷ್ಟು ಬೇಗ ಸಿಕ್ಕುದಿಲ್ಲ. ಈಗ ಇನ್ನು ನಿಮ್ಮ ಕತೆ ನಮ್ಮ ಪ್ರತಿಯೊಂದು ಪೀಳಿಗೆಗೂ ಅದು ಸ್ಫೂರ್ತಿ ಆಗ್ಲಿ, ಎಲ್ಲರ ಕೈಲಿ ಸಿಗ್ಲಿ ಅಂತ ನಾನು ಬೇಡ್ಕೊಳ್ತೇನೆ. ಯಾಕಂದ್ರೆ ನಿಮ್ಮಂತವ್ರು ಹೊರಗಡೆ ಬರ್ಬೇಕು ಅನ್ನುವಂಥ ನಮ್ಮ ಆಶಯ. ಅದ್ರ ಜೊತೆಗೆ ನೀವೀಗ ಇವಾಗಿನ ಪೀಳಿಗೆಯವ್ರಿಗೆ ಏನ್ ಹೇಳಿಕ್ ಹೋಗ್ತೀರಾ ನಿಮ್ಮ ಈ ಕತೆ ಬಗ್ಗೆ, ಅಥವಾ ಏನಾದ್ರು ಒಂದು ಸ್ಫೂರ್ತಿ ಮಾತು ಹೇಳಿ.
ಆ, ನಾನು ಈಗ ಹೇಳೋದಂದ್ರೆ ಇವಾಗ ಏನಾಗಿದೆ, ಜನರಲ್ಲಿ ಮೊಬೈಲ್ ಅಡಿಕ್ಷನ್ಸ್ ತುಂಬಾ ಆಗಿದೆ. ಅವ್ರು ಏನ್ ಮಾಡ್ತಾರೆ ಇವಾಗ ಕೆಲ್ಸಕ್ಕೆ ಹೋಗೋರು ಇರ್ಬೋದು, ಶಾಲೆ ಹೋಗೋ ಮಕ್ಳು ಇರ್ಬೋದು, ಯಾರೇ ಆದ್ರೂ ಅಷ್ಟೇ ಮೊಬೈಲ್ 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 ಎಲ್ಲ ಕಡೆನೂ. ಇವಾಗ ನಾನು ಯೂಸ್ ಮಾಡ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅದ್ರ ಜೊತೆಯಲ್ಲಿ ನಮ್ಮ ಏನಾದ್ರೂ ಹವ್ಯಾಸಗಳಿರುತ್ತೆ. ಇವಾಗ ಕತೆನೇ ಆಗಿರ್ಬೇಕು ಅಂತಿಲ್ಲ, ಕತೆ ಇರ್ಬೋದು, ಕವನ ಇರ್ಬೋದು, ಅಥವಾ ಕೆಲವರಿಗೆ ಮ್ಯೂಸಿಕ್ ಇಷ್ಟ, ಸಾಂಗ್ ಹೇಳೋದು ಇಷ್ಟ, ಅದ್ರ ಜೊತೆಗೆ ಪೇಂಟಿಂಗ್ ಇರ್ತಾರೆ. ಸೊ ಅವ್ರೇನ್ ಮಾಡ್ತಾರೆ, ಈಗ ಚಿಕ್ಕವರಿದ್ದಾಗ ಮಾಡ್ತಿರ್ಬೋದು, ಇವಾಗ ಆದಾಗ ಆ, ಅದನ್ನೆಲ್ಲ ಬಿಟ್ಟು ಮೊಬೈಲ್ ಕಡೆ ಜಾಸ್ತಿ ವಾಲ್ತಾ ಇದ್ದಾರೆ. ಸೊ ಅದಕ್ಕಿಂತ ನಾನು ಹೇಳೋದಂದ್ರೆ ನಿಮ್ಮ ಡೈಲಿ ಇವಾಗ ಏನೇ ವರ್ಕ್ ಲೈಫ್ ಇರ್ಬೋದು ಅಥವಾ ಈಗ ಸ್ಟೂಡೆಂಟ್ಸ್ ಇರ್ಬೋದು, ಯಾರೇ ಆದ್ರೂ ಅಷ್ಟೇ, ಅವರು ಮೊಬೈಲ್ಗೆ ಎಷ್ಟು ಬೇಕೋ ಅಷ್ಟೇ ಪ್ಲೇಸ್ ಕೊಟ್ಟು ಅವರ ಒಂದು ಹವ್ಯಾಸಗಳೇನಿರತ್ತಲ್ಲ ಅದಕ್ಕೆ ಸ್ವಲ್ಪ ಸ್ಪೇಸ್ ಕೊಟ್ರೆ ಅವಾಗ ಆಲ್ಮೋಸ್ಟ್ ಇದು ಕರೆಕ್ಟ್ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಅಂದ್ರೆ ಯಾಕಂದ್ರೆ ಇವಾಗ ನೀವೇ ಹೇಳಿದ್ರೆ ಇವಾಗ ರೀಲ್ಸ್ ಅದು ಇದು ಅಂತ ಜನ ಜಾಸ್ತಿ ಫೋಕಸ್ ಮಾಡ್ತಾರೆ.
ಹೌದು.
ಒಂದನೇ ಕ್ಲಾಸಿಂದ ಎಂಟು ಎಂಟನೇ ಕ್ಲಾಸ್ ಈಗ ಡ್ರಾಯಿಂಗ್ ಕ್ಲಾಸಿಗೆ ಹೋಗ್ತಾರೆ, ಅದ್ರ ಮುಂದೆ ಮುಂದೆ ಹೋಗ್ತಾ ಅದನ್ನ ಬಿಟ್ಬಿಡ್ತಾರೆ. ಯಾಕಂದ್ರೆ ಅದು ಅವರಿಗೆ ಟೈಮ್ ಕೊಡುವಷ್ಟು ಅವ್ರ ಹತ್ರ ಮನ್ಸು ಇರಲ್ಲ, ಮತ್ತೆ ಆ ತಾಳ್ಮೆ ಅನ್ನೋದು ಕಡಿಮೆ ಈಗ ಮೊಬೈಲ್ ಕಡೆ. ಬಟ್ ಅದರಲ್ಲೂ ನೀವೀಗ ಅದ್ರ ಜೊತೆಗೆ ನಿಮ್ಮ ಆಸಕ್ತಿ ಜೊತೆಗೆ ನಿಮ್ಮ ಜಾಬನ್ನು ಸಮತೋಲನವಾಗಿ ಮಾಡ್ಕೊಂಡು ಹೋಗ್ತಾರೆ, ಅದು ರಿಯಲಿ ನಮ್ಗೆಲ್ರಿಗೂ ಸ್ಫೂರ್ತಿ. ಸೊ ಹಾಗಾಗಿ ನಿಮ್ಮ ಪ್ರತಿಯೊಂದು ಈ
ಆ, ನಾನು ಒಂದು ಮಾತು ಹೇಳ್ತೇನೆ. ಈಗ ಏನಾಗತ್ತೆ, ಪ್ರೈಮರಿಯಿಂದ ತಗೊಂಡ್ ಬರ್ತಾರೆ, ಡ್ರಾಯಿಂಗ್ ಕ್ಲಾಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು. ಹೈಸ್ಕೂಲ್ ಬಂದ ತಕ್ಷಣ ಅಥವಾ ಟೆಂತ್ ಬಂದ ತಕ್ಷಣ ಕಟ್ ಮಾಡ್ಬಿಡ್ತಾರೆ. ಅಂದ್ರೆ ಅವರು ಕಟ್ ಮಾಡ್ತಾರೆ ಅಂತ ನಾನು ಹೇಳೋದಲ್ಲ, ಇವಾಗ ಎಲ್ಲರೂ ಅಂತ ಹೇಳ್ತಿಲ್ಲ, ಸಮ್ ಏಯ್ಟಿ ಪರ್ಸೆಂಟ್ ಪೇರೆಂಟ್ಸ್ ಏನ್ ಮಾಡ್ತಾರೆ, ಮಕ್ಕಳು ಓದೋದ್ರಲ್ಲೇ ಇರ್ಬೇಕು ಅಂತ ಹೇಳಿ ಇದೆಲ್ಲ ಕಟ್ ಮಾಡ್ತಾರೆ. ಅದು ತಪ್ಪು ನನ್ನ ಪ್ರಕಾರ. ಯಾಕಂದ್ರೆ ಅವರ ಟ್ಯಾಲೆಂಟ್ ಏನಿದೆ ಬರೀ ಓದೋದ್ ಮಾತ್ರ ಅಲ್ಲ, ಅಥವಾ ಇವಾಗ ಹೆಚ್ಚು ಮೊಬೈಲ್ ಯೂಸಿಗಿಂತ ಅವ್ರ ಟ್ಯಾಲೆಂಟ್ ಅಟ್ಲೀಸ್ಟ್ ಅವರದೇನು ಹವ್ಯಾಸ ಇದೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿಕ್ಕೆ ಬಿಟ್ರೆ ಒಳ್ಳೇದು. ಓದು ಇಂಪಾರ್ಟೆಂಟ್, ಅದ್ರ ಜೊತೆಲಿ ಈ ತರ ಏನು ಕತೆ ಕವನ ಬರೆಯೋದು ಇರುತ್ತೆ ಅಥವಾ ಡ್ಯಾನ್ಸ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಅದನ್ನ ಕೂಡ ಅವ್ರು ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಆ ಕಲೆಗೆ ಸಪೋರ್ಟ್ ಕೊಟ್ಟಷ್ಟು ಒಬ್ಬೊಬ್ಬರೇ ಕಲೆಗಾರರು ಹೊರಗಡೆ ಬರ್ತಾರೆ.
ಹೌದು, ಯಾಕಂದ್ರೆ ಪೇರೆಂಟ್ಸ್ ಕೊಡೋದಕ್ಕಿಂತ ಬೇರೆ ಯಾರು ಜಾಸ್ತಿ ಸಪೋರ್ಟ್ ಕೊಡ್ಲಿಕ್ಕೆ ಆಗೋದಿಲ್ಲ.
ಕೊಡ್ಲಿಕ್ಕೆ ಆಗುದಿಲ್ಲ,
ಒಂದು ಫ್ಯಾಮಿಲಿ ಅಂತ ಬಂದಾಗ ಈಗ ಯಾರೋ ಒಬ್ರು ಟ್ಯಾಲೆಂಟೆಡ್ ಪರ್ಸನ್ ಇರ್ತಾರೆ, ಮಕ್ಳು ಇರ್ತಾರೆ, ಅವ್ರಿಗೆ ಫ್ಯಾಮಿಲಿಗಿಂತ ಜಾಸ್ತಿ ಸಪೋರ್ಟ್ ಬೇರೆ ಯಾರು ಕೊಡ್ಲಿಕ್ಕೆ ಆಗೋದಿಲ್ಲ.
ಕೊಡ್ಲಿಕ್ಕೆ ಆಗುದಿಲ್ಲ.
ಫ್ಯಾಮಿಲಿ ಅವರನ್ನ ನಂಬಿದ್ರೆ ಅವ್ರು ಏನ್ ಬೇಕಾದ್ರೆ ಅಚೀವ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನಾನೇ ಇದ್ದೀನಿ, ಯಾಕಂದ್ರೆ ನನ್ನ ಫ್ಯಾಮಿಲಿನೂ ಅಷ್ಟೇ ನನ್ಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ, ಯಾವ್ದಕ್ಕೂ ಇಲ್ಲ ಅಂತ ಹೇಳಿಲ್ಲ. ನಾನು ಇದು ಮಾಡ್ತೇನೆ ಅಂದಾಗ ಸರಿ ಇದು ಮಾಡಂತಾನೆ ಹೇಳಿದಾರೆ ಬಿಟ್ರೆ ಯಾಕೆ ಮಾಡ್ತೀಯಾ, ನಿನಗೆ ಓದು ಸಾಕು, ಬೇರೆ ಏನು ಬೇಡ, ಹಾಗೆ ಯಾವತ್ತೂ ನಂಗೆ ರೆಸ್ಟ್ರಿಕ್ಷನ್ಸ್ ಬರ್ಲಿಲ್ಲ.
ಮೇಡಮ್, ನಿಮ್ಗೆ ಇಷ್ಟೆಲ್ಲ ಸ್ಫೂರ್ತಿ ಕೊಟ್ಟಂಥದ್ದು ನಿಮ್ಮ ಅಪ್ಪ ಅಮ್ಮ. ಅವ್ರೀಗ ಏನು ಉದ್ಯೋಗದಲ್ಲಿದ್ದಾರೆ, ಎಲ್ಲಿ, ಯಾವ ಊರಲ್ಲಿದ್ದಾರೆ, ಯಾವ ಉದ್ಯೋಗದಲ್ಲಿದ್ದಾರೆ, ಸ್ವಲ್ಪ ಅವ್ರ ಬಗ್ಗೆ ಹೇಳಿದ್ರೆ ಒಳ್ಳೇದು.
ಅವರು ಇಲ್ಲೇ ಕೋಟ ಪಡುಕೆರೆಯಲ್ಲಿದ್ದಾರೆ. ಅವರು ನನ್ನ ಅಪ್ಪ ನಾರಾಯಣ ಉಪಾಧ್ಯ ಅಂತ ಹೇಳಿ, ಅವರು ದುರ್ಗಾಂಬ ಮೋಟಾರ್ಸ್ ಅಲ್ಲಿ ಮ್ಯಾನೇಜರ್ ಆಗಿದ್ದಾರೆ.
ಹಾಂ
ಮತ್ತೆ ಅಮ್ಮ ಗೃಹಿಣಿ ಭಾರತಿ ಅಂತ ಹೇಳಿ ಅವರ ಹೆಸರು.
ಓ ಸದ್ಯ ನೀವು ಮೂರೇ ಜನ ಮನೆಯಲ್ಲಿ?
ಹೌದೌದು, ನಾನು ಒಬ್ಳೆ ಮಗಳು. ಅದಕ್ಕೆ ಚಿಕ್ಕ ವಯಸ್ಸಿಂದನೂ ತುಂಬಾ ಪ್ರೀತಿ ಜೊತೆಗೆ ಸ್ವಲ್ಪ ಜಾಸ್ತಿ ಕಾಳಜಿ.
ಮಗಳಂದವಾಗ ನಮ್ದು ಪ್ರೀತಿ ವಿಶೇಷತೆನೇ ಬೇರೆ ಅಲ್ವಾ?
ಹೌದು.
ಓಕೆ, ಇವಾಗ ನಿಮ್ಮ ಈ ಪ್ರತಿ ಒಂದು ಸ್ಫೂರ್ತಿಗೆ ತುಂಬಿದಂತ ಸ್ಫೂರ್ತಿದಾಯಕ ಯಾರಿದ್ದಾರೆ? ಸೊ ನೀವು ಅವರಿಗೆ ಸ್ಪೆಷಲ್ thanks ಏನಾದರೂ ಹೇಳೋದಿದ್ರೆ ಜ ಯಾರಿಗೆ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನಿಮ್ಮ ಈ ಸ್ಫೂರ್ತಿಗೆ?
ನಾನು ಓಕೆ ನಾನು ಆಗ್ಲೇ ಮೆನ್ಷನ್ ಮಾಡಿದೆ, ಫಸ್ಟ್ ನನ್ನ thanks ಯಾವತ್ತಿದ್ರು ನನ್ನ ಪೇರೆಂಟ್ಸ್ಗೆ ಹೋಗುತ್ತೆ, ಅಪ್ಪ ಅಮ್ಮನಿಗೆ ಹೋಗುತ್ತೆ. ಅದು ಬಿಟ್ಟು ನಾನು ಆಗ್ಲೇ ಮೆನ್ಷನ್ ಮಾಡಿದಾಗೆ ನಮ್ಮ ಮೇಡಮ್ ಇದಾರಲ್ಲ ಶ್ರೀಮತಿ ರಮ್ಯಾ, ಅವರಿಗೆ ಕೂಡ ತುಂಬಾ thanks ಹೇಳ್ಬೇಕು. ಯಾಕಂದ್ರೆ ಅವರೇ ನನಗೆ ಸ್ಟಾರ್ಟಿಂಗ್ ಇದಕ್ಕೆಲ್ಲ ಒಂದು ಬುನಾದಿ ಹಾಕೊಟ್ರು ಅಂತ ಹೇಳ್ಬೋದು. ಆಮೇಲೆ ಈ ಕಾರಂತ ಥೀಮ್ ಪಾರ್ಕ್ ಅಲ್ಲಿ ಏನು ಚುಟುಕು ಸಾಹಿತ್ಯ ಸಮ್ಮೇಳನ ಎಲ್ಲ ಆಗ್ತಾ ಇತ್ತಲ್ಲ ಅವಾಗ, ಆ ಟೈಮಲ್ಲಿ ಅವರೇ ನನ್ನ ಹೆಸರನ್ನ ಹೇಳಿ ಒಂದು ಸತಿ ಶ್ರೀನಿವಾಸ್ ಪೂಜಾರಿ ಅವ್ರ ಜೊತೆ ಸ್ಟೇಜ್ ಶೇರ್ ಮಾಡುವಂತಹ ಭಾಗ್ಯ ಕೂಡ ನಂಗೆ ಸಿಕ್ಕಿತ್ತು.
ಓ ಸೂಪರ್ ಸೂಪರ್.
ಸೊ ಫಸ್ಟ್ ಅವರಿಗೆ thanks ಹೇಳಲೇಬೇಕು. ಅದಾದ ಮೇಲೆ ನಂದು ಕಾಲೇಜಿಗೆ ಬಂದಾಗನೂ ಅಷ್ಟೇ, ನಾನು ಮೊನಾಕ್ಟ್ ಸ್ಟಾರ್ಟ್ ಮಾಡಿ, ಆಕ್ಟಿಂಗ್ ಅಂದ್ರೆ ಚಿಕ್ಕ ವಯಸ್ಸಿಂದಾನು ಇತ್ತು, ಅಬ್ಬಕ್ಕ ದೇವಿ ಮಾಡಿದ್ದೆ, ಹೀಗೆ ನಾಟಕಗಳನ್ನು ಮಾಡ್ಕೊಂಡು ಬಂದಿದ್ದೆ. ಮೊನಾಕ್ಟ್ ಸ್ಟಾರ್ಟ್ ಆಗಿದ್ದು ಆ, ನನ್ನ ಪಿ ಯು ಸಿಗೆ ಬಂದ ಮೇಲೆ ನನಗೆ ಪಾರಂಪಳ್ಳಿ ನರಸಿಂಹ ಐತಾಳ್ ಸರ್ ಅಂತ ಅವರು ಮಾರ್ಗದರ್ಶನದಲ್ಲಿ ನಾನು ಈ ಮೊನಾಕ್ಟ್ ಅನ್ನ ಸ್ಟಾರ್ಟ್ ಮಾಡಿದ್ದು. ಅದು ಸ್ಟೇಟ್ ಲೆವೆಲ್ ವರ್ಗೂ ಹೋಯ್ತು, ವಿನ್ ಆಯ್ತು, ಅದೆಲ್ಲದಕ್ಕೂ ಮೂಲ ಕಾರಣ ಅವರೇ ಆಗ್ತಾರಲ್ಲ. ಅದ್ರ ಜೊತೆಗೆ ನನ್ನ ಕವನ ಬುಕ್ ಪಬ್ಲಿಷಿಗೂ ಅಷ್ಟೇ, ಅವರೇ ನನ್ನ ಕವನಗಳಲ್ಲಿರೋ ತಪ್ಪನ್ನ ಕಂಡು ಹಿಡಿದು ಅಥವಾ ಸರಿ ಯಾವ್ದಿದೆ ಯಾವ್ದನ್ನ ಹಾಕಬಹುದು ಅದೆಲ್ಲ ತಿದ್ದಿ ತೀಡಿ ಅದು ಚಂದದ ಒಂದು ಕವನ ಬುಕ್ ಆಗ್ಲಿಕ್ಕೆ ಒಂದು ಸಹಾಯ ಮಾಡಿದವರು ಪಾರಂಪಳ್ಳಿ ನರಸಿಂಹ ಐತಾಳ್ ಸರ್. ಹಾಗೆ ಆ ಬುಕ್ ಅನ್ನ ಪಬ್ಲಿಷ್ ಮಾಡ್ಲಿಕ್ಕೆ ನನಗೆ ಸ್ಪಾನ್ಸರ್ ಮಾಡಿದ್ದು ಆನಂದ್ ಸಿ ಕುಂದರ್ ಸರ್ ಅವರು. ಅವ್ರಿಗೂ ಕೂಡ ನಾನು ಈ ಕ್ಷಣದಲ್ಲಿ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಡಿಗ್ರಿಗೆ ಹೋದಾಗ ಬರೀ ಓದೋದೊಂದೇ, ನಾವೇನ್ ಅನ್ಕೊಂಡ್ವಿ ಡಿಗ್ರಿಗೆ ಹೋದಾಗ ಏನು ಇರೋದಿಲ್ಲ, ಪಿ ಯು ಸಿಗೆಲ್ಲ ಮುಗಿದೋಯ್ತು. ಬಟ್ ಅಲ್ಲಿ ಹಾಗಾಗ್ಲಿಲ್ಲ. ನಾನು ನಂದು ಪ್ರಥಮ ಭಾಷೆ ಏನಿತ್ತು ಸಂಸ್ಕೃತ. ಸೊ ಅಲ್ಲಿ ಏನು ಸಂಸ್ಕೃತದ ಹೆಚ್ ಓ ಡಿ ಇದ್ರು ಯಶವಂತಿ ಮೇಡಮ್ ಅಂತ ಹೇಳಿ, ಅವರು ಅಷ್ಟೇ ನನ್ನಲ್ಲಿರೋ ಪ್ರತಿಯೊಂದು ಸಂಸ್ಕೃತ ಭಾಷಣ ಆಗಿರ್ಬೋದು, ಯೂನಿವರ್ಸಿಟಿ ಲೆವೆಲ್ ಅಲ್ಲಿ ಸಂಸ್ಕೃತ ಮೋನಾಕ್ಟ್ ಕೂಡ ಫಸ್ಟ್ ಪ್ಲೇಸ್ ಬಂದಿತ್ತು ನಂದು. ಸೊ ಮತ್ತೆ ಅದರ ಜೊತೆಗೆ ಸಂಸ್ಕೃತ ರಸಪ್ರಶ್ನೆ ಆಗಿರ್ಬೋದು, ಸಂಸ್ಕೃತ ಪ್ರಬಂಧ ಆಗಿರ್ಬೋದು, ಯಾವುದಕ್ಕೆ ಆದ್ರೂ ಫಸ್ಟ್ ಶ್ರೀಲಕ್ಷ್ಮಿ ಅನ್ನೋ ಹೆಸರವ್ರನ್ನ ಸೆಲೆಕ್ಟ್ ಮಾಡ್ತಿದ್ರು. ಸೊ ಅವರಿಗೂ ಕೂಡ ನಾನು ಈ ಕ್ಷಣದಲ್ಲಿ thanks ಹೇಳಿಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಆಗಿ ವೃತ್ತಿ ಜೀವನಕ್ಕೆ ಬಂದಾಗ ಎಲ್ಲ ಏನೇನು ಮಾಡೋದಕ್ಕಾಗೋದಿಲ್ಲ, ಜಾಬ್ ಆಯ್ತು, five to ten ten to five job ಆಯ್ತು ಅಂತ ಹೇಳಿ ಸುಮ್ಮನೆ ಇರ್ಬೋದಿತ್ತು. ಬಟ್ ಮೋನೋ ಆಕ್ಟ್ ಮಾಡಿ ಕಳಿಸಿದಾಗ ನಮ್ದು ಕೆ ಜಿ ಟಿ ಟೀಮ್ ಇದೆಲ್ಲ, ಅವರು ಅಷ್ಟೇ ನಂದು ಟ್ಯಾಲೆಂಟ್ ಅನ್ನ ಹೊರಗೆ ತರಬೇಕು. ಆ ಚೈತ್ರ ಮೇಡಮ್ ಅಂತ ಹೇಳಿದ್ದಾರೆ ಚೀಫ್ ಮ್ಯಾನೇಜರ್, ಈಗಷ್ಟೇ ಅವರು ಎ ಜಿ ಎಂ ಆಗಿ ಪ್ರಮೋಷನ್ ಕೂಡ ಆಗಿದೆ. ಅವರು ನನ್ನ ಟ್ಯಾಲೆಂಟ್ ಅನ್ನ, ಇಲ್ಲ ನಿನ್ನ ಟ್ಯಾಲೆಂಟ್ ಅನ್ನ ನಾವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೋತೀವಿ ಅಂತ ಹೇಳಿ ಮನಿ ಅನ್ನೋ ಒಂದು ಕ್ಯಾರೆಕ್ಟರ್ ಮೇಲೆ ಇಡೀ ಶೋನ ನಡ್ಸ್ಕೊಂಡು ಹೋಗ್ಲಿಕ್ಕೆ ಒಂದು ಚಾನ್ಸ್ ಕೊಡ್ಸಿದ್ರು. ಅದ್ರ ಜೊತೆಗೆ ಅವಾಗ ನಾನು ಹೇಳ್ದೆ, ಯಾಕಂದ್ರೆ ನಮ್ಗೆ ಕನ್ನಡದಲ್ಲಿ ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಕನ್ನಡಿಗರಂದಾಗ ಕನ್ನಡ ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಇಂಗ್ಲಿಷ್ ಅಂದಾಗ ಸ್ವಲ್ಪ ಹಿಂಜರಿತೀವಲ್ಲ, ಎಷ್ಟೇ ಇಂಗ್ಲಿಷ್ ಗೊತ್ತಿರ್ಲಿ ಗೊತ್ತಿಲ್ಲದೆ ಇರ್ಲಿ.
ಹೌದೌದು.
ಸೊ ಅವ್ರೇನ್ ಮಾಡಿದ, ನಾನು ಅವ್ರ ಹತ್ರ ಅದೇ ಹೇಳಿದೆ, ಪೂರ್ತಿ ಕಾರ್ಯಕ್ರಮ ಅಂದ್ರೆ ಅದು ವರ್ಲ್ಡ್ ವೈಡ್ ಎಲ್ಲ, ಸಾರಿ ಇಡೀ ಕಂಟ್ರಿಗೆ ಎಲ್ಲ ಕಡೆ ಹೋಗೋದಿತ್ತಲ್ಲ, ಸೊ ಅದಕ್ಕೆ ಇಂಗ್ಲಿಷ್ ಅಲ್ಲಿ ಸೆಲೆಕ್ಟ್ ಮಾಡಿದ್ರು. ಸೊ ನಾನು ಹೇಳಿದೆ, ಇಲ್ಲ ಕನ್ನಡ ಆದ್ರೆ ನಾನು ಎಷ್ಟೇ ಕರೆಕ್ಟ್ ಆಗಿ ಮಾಡ್ಬೋದು, ಇಂಗ್ಲಿಷ್ ಅಂದಾಗ ಸ್ವಲ್ಪ ಹಿಂಜರಿಕೆ ಬರುತ್ತೆ. ಅವ್ರು ಹೇಳಿದ್ರು, ಇಲ್ಲ ನೀನ್ ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿ ಅವರು ನನಗೆ ಅಲ್ಲಿ ಪ್ರೋತ್ಸಾಹ ಕೊಟ್ಟಿದ್ರಿಂದ, ಆಮೇಲೆ ಎಂ ಡಿ ಸರ್ ಆಗಿರ್ಬೋದು, E D sir, chairman sir ಏನ್ ಮಾಡಿದ್ರು, ಅವರು ಅದನ್ನ ಐಡೆಂಟಿಫೈ ಮಾಡಿ ಅವರು ಕೂಡ ಮನಿ ಮನಿ ಅಂತ ಹೇಳಿ ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಓಹೋ,
ಸೊ ಅದೇ ಕರ್ನಾಟಕ ಬ್ಯಾಂಕ್ ಇದೆ M D sir, E D sir ಎಲ್ಲ ಕರೆದಾಗ ಅದೊಂದು ಪ್ರೌಡ್ ಮೂಮೆಂಟ್ ಅಲ್ಲ. ಸೊ ಅದಕ್ಕೆ ಕೂಡ ಅವರು ನಂಗೆ ಬುನಾದಿ ಹಾಕೊಟ್ಟಿದ್ದು ಚೈತ್ರ ಮೇಡಮ್, ಅವ್ರಿಗೆ ಕೂಡ ಈ ಕ್ಷಣದಲ್ಲಿ thanks ಹೇಳಿ ಖುಷಿ ಇಷ್ಟಪಡ್ತೀನಿ.
ನಿಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಅವರೆಲ್ಲ ಟೀಮಿಗೆ ನಾನು ಸ್ವಲ್ಪ thanks ಹೇಳ್ತಾ ಇದ್ದೀನಿ. ಯಾಕಂದ್ರೆ ಪ್ರತಿಯೊಂದು ಪ್ರತಿಭೆ ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅದನ್ನ ಕೆಲವರು ಹುಡುಕ್ತಾರೆ, ಹುಡುಕ್ಬಿಟ್ಟು ಅಲ್ಲೇ ಬಿಟ್ಬಿಡ್ತಾರೆ.
ಹೌದು.
ಕೆಲವರು ಹುಡುಕಿ ಅದಕ್ಕೆ ಸ್ಫೂರ್ತಿ ತುಂಬೋರು ಎಲ್ಲೋ ಕೆಲವರು ಇರ್ತಾರೆ. ಅಂಥವ್ರು ಸಿಕ್ಕದವಾಗ ನಮ್ಮ ಜೀವನ ಅನ್ನುವಂಥದ್ದು ತುಂಬಾ ಎತ್ತರಕ್ಕೆ ಹೋಗುತ್ತೆ. ನೀವಾಗ ಆ ಎತ್ತರ ಸ್ಥಾನದಲ್ಲಿ ಇದ್ದೀರಾ, ಸೊ ಅದೆಲ್ಲರಿಗೂ ಖುಷಿ ತರುವಂತ ವಿಷಯ ಅಂತಾನೆ ಹೇಳ್ಬೋದು. ಹಾಗಾಗಿ ನೀವು ಇವತ್ತು ನಮ್ಮ ಟೀಮಿಗೆ ಬಂದಿದ್ದು, ಇಷ್ಟೊತ್ತು ಮಾತಾಡಿದ್ಕೂ ಸಹಿತ ನಿಮ್ಗೆ ನಮ್ಮ ಕಡೆಯಿಂದ ಒಂದು ದೊಡ್ಡ ಧನ್ಯವಾದ. ಹಾಗೆ ಪ್ರತಿಭೆ ಅನ್ನುವಂಥದ್ದು ಕೆಲವರಲ್ಲಿ ಇರುತ್ತೆ, ಕೆಲವರು ಅದನ್ನ ಹುಡುಕ್ಬಿಟ್ಟು ಅದಕ್ಕೆ ಸ್ಫೂರ್ತಿ ತುಂಬುವಂತ ಕೆಲಸ ಮಾಡ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ಬೇಡ ನಮ್ಗೆ ಇಲ್ಲಿಗೆ ಸಾಕು ಬಿಟ್ಬಿಡು ಅಂತ. ಬಟ್ ನಿಮ್ ಜೀವನಕ್ಕೆ ಅಷ್ಟು ಸ್ಫೂರ್ತಿ ತುಂಬಿ ನಿಮ್ಮನ್ನ ಎಷ್ಟೊಂದು ಉತ್ತುಂಗ ಸ್ಥಾನದಲ್ಲಿ ತಂದಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳು. ಅದರಲ್ಲೂ ಜಾಸ್ತಿ ಹೇಳೋದು ನಿಮ್ಮ ಅಪ್ಪ ಅಮ್ಮನಿಗೆ, ಅವರಿಗೆ ಎಷ್ಟು thanks ಹೇಳೋದು ಸಾಕಾಗ್ತದೆ. ಈಗ ನನ್ನ ಕಡೆಯಿಂದ, ನಮ್ಮ ಟೀಮ್ ಕಡೆಯಿಂದ ನಿಮ್ಮ ಅಪ್ಪ ಅಮ್ಮನವರಿಗೆ ಒಂದು ದೊಡ್ಡ thanks ಅಂತಾನೆ ಹೇಳ್ತೀವಿ. ಯಾಕಂದ್ರೆ ಅದೊಂದು ಪ್ರೌಡ್ ಮೂಮೆಂಟ್ ಅಂತಾನೆ ಹೇಳ್ಬೋದು. ಹಾಗಾಗಿ ನಾನು ಹೇಳೋದೇನಂದ್ರೆ, ನಿಮ್ಮ ವಿಡಿಯೋ ನೋಡ್ತಿರುವಂತ ಪ್ರತಿಯೊಬ್ಬರ ಯುವ ಪೀಳಿಗೆಗೂ ಹೇಳ್ತಾ ಇರೋದು ಏನಂದ್ರೆ, ಮೊಬೈಲಿಂದ ನಮ್ಗೆ ಎಷ್ಟು ಒಳ್ಳೇದಿದೆ ಅಷ್ಟು ಒಳ್ಳೇದಿದೆ. ಹಾಗೆ ಅದ್ರ ಜೊತೆಗೆ ಅದನ್ನ ನಾವು ಎಲ್ಲಿ ಯೂಸ್ ಮಾಡ್ಕೋಬೇಕು ಅಲ್ಲಿ ಯೂಸ್ ಮಾಡ್ಕೊಂಡವಾಗ ನಮ್ಗೆ ನಮ್ಮದೇ ಆದಂತ ಒಂದು ಸ್ಥಾನಮಾನ ಸಿಗತ್ತೆ. ಕೆಲವರು ಕತೆ ಬರೀತಾರೆ, ಕವನ ಬರೀತಾರೆ, ಅಲ್ಲಲ್ಲೇ ಬಿಡ್ತಾರೆ. ನೀವು ಅದಕ್ಕೆ ಎಲ್ಲರಿಗೂ ಒಂದು ಸ್ಫೂರ್ತಿ ಅಂತ ಹೇಳಿದ್ರೆ ನಮ್ಮ ಮೇಡಮ್ ಅಂತ ಹೇಳ್ಬೋದು. ಆ ಇವತ್ತು ಅವ್ರದ್ದು ಏನು ಜರ್ನಿ ಇದೆ ಇಲ್ಲಿವರೆಗೆ ಅದೆಲ್ಲದೂ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಮ್ಮೆಲ್ಲ ಟೀಮ್ ಕಡೆಯಿಂದ ನಿಮ್ಗೆ ಧನ್ಯವಾದಗಳು. ನಿಮ್ಮ ಪ್ರತಿಯೊಂದು ಯಶಸ್ಸಿನ ಪಯಣ ಅನ್ನುವಂಥದ್ದು ಹೀಗೆ ಸಾಗಿ.
Thank you so much, ಧನ್ಯವಾದಗಳು ಅಂತಾನು ಹೇಳ್ತೀನಿ.
ನೀವೀಗ ಇಷ್ಟ ಹೇಳಿದ್ರಿ ಟ್ಯಾಲೆಂಟ್ ಇರುತ್ತೆ, ಅದನ್ನ ನಾವು ಹುಡುಕಿ ತೆಗೆಯೋರು ಕಡಿಮೆ ಅಂತ ಹೇಳಿ. ಸೊ ಈಗ ಇವತ್ತು ಆ ಕೆಲಸನ ವರ್ಲ್ಡ್ ಕುಂದಾಪುರಿಯನವ್ರು ಮಾಡಿದ್ದಾರೆ, ಟೀಮ್ ಮಾಡಿದೆ. ಸೊ ಅದಕ್ಕೆ ನನಗೆ ತುಂಬಾ ಖುಷಿ ಇದೆ. ಹಾಗೆ ಅದ್ರ ಜೊತೆಗೆ ನಾನು ತುಂಬಾ ಕೃತಜ್ಞತೆ ಹೇಳಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಯಾರ್ಯಾರು ಇಲ್ಲಿ ತನಕ ನನ್ಗೆ ಸಪೋರ್ಟಿವ್ ಆಗಿ ನಿಂತಿದಾರಲ್ಲ ಅವ್ರಿಗೂ ಕೂಡ ನಾನು ಈ ಟೈಮಲ್ಲಿ thanks ಹೇಳಿಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು. ಒಂದು ಬ್ಯುಸಿ ಟೈಮ್ ನಡುವೆನೂ ನಮಗೆ ಇಂಥ ಅಮೂಲ್ಯವಾದ ಸಮಯನ ಕೊಟ್ಟು ನಿಮ್ಮ ಈ ಪ್ರತಿಯೊಂದು ಜರ್ನಿ ಹೇಗಿದೆ ಅಂತ ನಮ್ಮ ಜೊತೆ, ನಮ್ಮ ವರ್ಲ್ಡ್ ಕುಂದಾಪುರ ಟೀಮ್ ಜೊತೆ ಶೇರ್ ಮಾಡಿದ್ದಕ್ಕೆ ನಿಮಗೂ ಹಾಗೂ ನಿಮ್ಮ ಅಪ್ಪ ಅಮ್ಮನಿಗೂ ಸಹಿತ ನಮ್ಮ ಕಡೆಯಿಂದ ಧನ್ಯವಾದಗಳು. ಹಾಗೆ ನಮ್ಮ ಟೀಮ್ ಕಡೆಯಿಂದ ನಿಮಗೆ ಒಂದು ಸಣ್ಣ ಕಿರುಕಾಣಿಕೆ.
D D D D D D.